ಗೊಬ್ಬರ ಸಿದ್ಧವಾಗಿದೆ ಅಂದ ತಕ್ಷಣ ನಾವು ಅದನ್ನ ತೆಗೆದು ನೋಡಿ ಇಲ್ಲಿ ಹಾಕಿರ್ತೀವಿ ನಾವು. ಇದರ ಗುಣಮಟ್ಟ ಎಂತದ್ದು ಅಂತೇಳಿ ಪರೀಕ್ಷೆ ಮಾಡಿಕೊಟ್ಟಂತ ಇದೊಂದು ಪ್ರಮಾಣ ಪತ್ರ ಇಲ್ಲಿ ಸಂಗ್ರಹಿಸಿರ್ತಕ್ಕಂಥದ್ದು. ತೇವಾಂಶ ಕಾಪಾಡಿಕೊಳ್ಳೋದು ಅತಿ ಮುಖ್ಯವಾದಂತ ಅಂಶ. ಗೊಬ್ಬರ ಅಂದ್ರೆ ನಾವು ಬಂಗಾರ ಅಂತಿದ್ವಿ, ಯಾಕೆಂದ್ರೆ ಬಂಗಾರನಾದ್ರೂ ತಿಂದು ನಾವು ಬದುಕಕ್ಕಾಗಲ್ಲ, ಆದ್ರೆ ಆಹಾರವನ್ನು ಕೊಡೋದು ಬಂಗಾರಕ್ಕಿಂತ ಮಿಗಿಲಾದದ್ದು. ತುಂಬಾ ಉತ್ಕೃಷ್ಟವಾಗಿ ಕಣ್ಣಿಗೆ ಕಾಣಿಸುತ್ತೆ ನಮಗಿದು. ರೈತರಿಗೆ ಒಂದು ಕೆ ಜಿಯಿಂದ ನಾವು ಐದು ಕೆ ಜಿ, ಆಮೇಲೆ ಹತ್ತು ಕೆ ಜಿ, ಇಪ್ಪತ್ತೈದು ಕೆ ಜಿ, ಐವತ್ತು ಕೆ ಜಿ ತಮ್ಮ ಮೂಲಕ ಬಂದಾಗ ಖಂಡಿತವಾಗ್ಲೂ ನಾವು ಹತ್ತು ರೂಪಾಯಿಗೆ ಒಂದು ಕೆ ಜಿ ಅಂದರೆ ಹತ್ತು ಸಾವಿರ ರೂಪಾಯಿ ಟನ್ ಕೊಡ್ತೀವಿ. ಅದು ಎರಡು ಜಾತಿಯ ಹುಳು ಅಂತೇಳಿ, ಆ ಹುಳು ನಾವು ಒಂದು ಕೆ ಜಿಗೆ ಆರುನೂರು ರೂಪಾಯಿ ಇಲ್ಲಿ ಒಂದು ಡಬಲ್ ಬೆನಿಫಿಟ್ಟು ನಮ್ಮ ರೈತರಿಗೆ ಆಗುತ್ತೆ. ಭೂಮಿ ಫಲವತ್ತತೆಗೆ ಎರಡು ರೀತಿ ಕೂಡ ಅನುಕೂಲ ಆಗುತ್ತೆ. ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬಂದರೂ ಕೂಡ ನಾವು ಅವರಿಗೆ ಪೂರೈಕೆ ಮಾಡ ಸಪ್ಲೈ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತಿದ್ದೀವಿ. ಅವ್ರು ಯಾವುದಕ್ಕೆ ಬಳಸ್ತಾರೆ, ಯಾವಾಗ ಬಳಸ್ಬೇಕು, ಎಷ್ಟು ಬಳಸ್ಬೇಕು ಅನ್ನೋ ವಿಚಾರ ನಾವು ಮಾಹಿತಿ ಅವ್ರು ಖಂಡಿತ ಕೊಡ್ತೀವಿ.